ಮೈಸೂರಿನ ಬಾಸ್ಕೆಟ್ ಬಾಲ್ ನಡೆದು ಬಂದ ರೀತಿ ಬಗ್ಗೆ ಮಾತಾಡೋದಾದ್ರೆ, ಸುಬ್ರಾಯಕೆರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಪ್ರೈವೇಟ್ ಕ್ಲಬ್ ಅಕೇಶನಲ್ಸ್ ಅಂತ ಹೇಳಿ ಸುಬ್ರಾಯಕೆರೆ ಗ್ರೌಂಡ್ ನಲ್ಲಿ ಬಾಸ್ಕೆಟ್ ಬಾಲ್ ಕೋರ್ಟ್ ಮಾಡಿದ್ರು. ಈಗ ಏನು ಮೋತಿಖಾನೆ ಬಿಲ್ಡಿಂಗ್ ಅಂತ ಏನೋ ಹೇಳ್ತಾರೆ, ಆ ಬಿಲ್ಡಿಂಗ್ ಅಲ್ಲಿ ಮೆಂಬರ್ಸ್ ಗಳೆಲ್ಲ ಸೇರಿ ಒಂದು ಈ ಬನ್ಮಯ ಸ್ಕೂಲ್ ಅಲ್ಲಿ ನಡೀತಿದ್ದ ಕ್ರೀಡಾ ಚಟುವಟಿಕೆ ಪ್ರೋತ್ಸಾಹ ಮಾಡೋ ಉದ್ದೇಶದಿಂದ ಫ್ರೆಂಡ್ಸ್ ಯೂನಿಯನ್ ಕ್ಲಬ್ ಅಂತ ಮಾಡಿ ಒಂದು ಟೂರ್ನಮೆಂಟ್ ಅನ್ನು ಸಹ ಮಾಡ್ತಾ ಇದ್ರು. ಅದರಿಂದ ನಾವೇನ್ ಮಾಡಿದ್ವಿ, L Narasappa and B Krishnappa memorial tournament ಅಂತ ಹೇಳಿ ಆಲ್ ಇಂಡಿಯಾ ಬಾಸ್ಕೆಟ್ಬಾಲ್ ಟೂರ್ನಮೆಂಟ್ ಅಲ್ಲಿ ನಡೆಸ್ತಾ ಇದ್ವಿ. ಮೈಸೂರಿನಲ್ಲಿ ನ್ಯಾಷನಲ್ ಬಾಸ್ಕೆಟ್ಬಾಲ್ ಚಾಂಪಿಯನ್ಶಿಪ್ ಯಾಕೆ ಮಾಡಬಾರ್ದು? ಸಾವಿರದ ಒಂಬೈನೂರ ಅರವತ್ತೈದು ಅರವತ್ತಾರಲ್ಲಿ ಅಮೆರಿಕಾದಿಂದ ಒಂದು ಸ್ಪ್ರಿಂಗ್ ಫೀಲ್ಡ್ ಟೀಮ್ ಅಂತ ಒಂದು ಬಂದಿತ್ತು.
ನಮ್ಮ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡುತ್ತಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಮೈಸೂರಿನ ಬಾಸ್ಕೆಟ್ ಬಾಲ್ ನಡೆದು ಬಂದ ರೀತಿ ಬಗ್ಗೆ ಮಾತಾಡೋದಾದರೆ, ಬನುಮಯ್ಯ ಹೈಸ್ಕೂಲಿನಲ್ಲಿ ಎಲ್ ನರಸಪ್ಪ ಅಂತ ಹೇಳಿ ಒಬ್ಬರು ಬಯಾಲಜಿ ಟೀಚರ್ ಇದ್ದರು. ಈಗ ಬನುಮಯ್ಯ ಸ್ಕೂಲ್ ಏನಿದೆ ಅದರ ಹಿಂಭಾಗದಲ್ಲಿರುವಂಥ ಪೆಟ್ರೋಲ್ ಬಂಕ್ ಇದೆ, ಅದರಲ್ಲಿ ಬಾಸ್ಕೆಟ್ಬಾಲ್ ಕೋರ್ಟು ಆಗ ಇತ್ತು ಅಂತ ನನಗೆ ತಿಳಿದು ಬಂದಿದೆ. ಎಲ್ ನರಸಪ್ಪ ಅನ್ನೋರು ಬಯಾಲಜಿ ಟೀಚರು ಭಾಳ ಇನಿಷಿಯೇಟಿವ್ ತೊಗೊಂಡು ಅಲ್ಲಿ ಬಾಸ್ಕೆಟ್ಬಾಲ್ನ ಪ್ರಮೋಟ್ ಮಾಡೋದು. ಪ್ರಮೋಟ್ ಮಾಡೋದ್ರ ಜೊತೆಗೆ ಅವರಲ್ಲಿ ಏನಾಯಿತು ಅಂದರೆ, ಆಗ ಮೈಸೂರು ರಾಜ್ಯ, ಆ ಮೈಸೂರು ರಾಜ್ಯದಲ್ಲಿ ಮೈಸೂರಿನಿಂದ ಕೆಲವು ಬಾಸ್ಕೆಟ್ಬಾಲ್ ಪ್ಲೇಯರ್ಸ್ಗಳು ಜೂನಿಯರ್ ಟೀಮ್ಗೆ ರಾಜ್ಯವನ್ನು ಪ್ರತಿನಿಧಿಸಿದರು ಅಂತ ಇದು ರಾಷ್ಟ್ರೀಯ ಮಟ್ಟದ ಬಾಸ್ಕೆಟ್ಬಾಲ್ ಪಂದ್ಯಾವಳಿಗಳಲ್ಲಿ. ಅವರಲ್ಲಿ ಯಾರು ಉದಾಹರಣೆಗೆ ಅಂದರೆ ಎಂಜಾರಪ್ಪ ಅಂತ, ಶಾಂತಪ್ಪ ಅಂತ ಹೇಳಿ, ಪಿ ನಾಗರಾಜು ಅಂತ ಹೇಳಿ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವತ್ತಿನ ದಿವಸನೇ ಮೈಸೂರಿನಲ್ಲಿ ಮೈಸೂರು ರಾಜ್ಯವನ್ನು ಪ್ರತಿನಿಧಿಸಿದಂಥ, ಮೈಸೂರಿನಿಂದಲೇ ಪ್ರತಿನಿಧಿಸಿದಂಥ ಈ ಬಾಸ್ಕೆಟ್ಬಾಲ್ ಕ್ರೀಡಾಪಟುಗಳು. ಇದಲ್ಲದೆ ಇನ್ನೊಂದು ಹೇಳೋದೇನು ಅಂತ ಹೇಳಿದ್ರೆ, ಇದು ನಡ್ಕೊಂಡು ಬರ್ತಾ ಇದ್ದ ರೀತಿಯಲ್ಲೇ ಕ್ರಮೇಣ ಏನಾಯಿತು, ಅದನ್ನು ಕಾಲೇಜು ಮಟ್ಟದಲ್ಲಿ ಮೈಸೂರು ವಿಶ್ವವಿದ್ಯಾಲಯದಲ್ಲೂ ಈ ಬಾಸ್ಕೆಟ್ಬಾಲ್ ಕ್ರೀಡಾ ಚಟುವಟಿಕೆಗಳು ಶುರುವಾಯಿತು. ಶುರುವಾದಾಗ ಏನಾಗಿದೆ, Mysuru district basketball association ಅಂತ ಹೇಳಿ ಒಂದು ಸಂಸ್ಥೆಯನ್ನು ನಾವು ಮಾಡಿದ್ದು. ಅದ್ರ ಜೊತೆಗೆ ಇದನ್ನು ರಾಜ್ಯ ಬಾಸ್ಕೆಟ್ಬಾಲ್ ಸಂಸ್ಥೆಗಳಿಗೆ ನೋಂದಾಯಿಸಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗ್ತಾ ಇತ್ತು. ಇದಲ್ಲದೆ ಏನಾಯಿತು ಅಂತ ಹೇಳಿದ್ರೆ, ಸುಬ್ರಾಯಕೆರೆಯಲ್ಲಿ ಮೊದಲು ಮೊಟ್ಟ ಮೊದಲ ಬಾರಿಗೆ ಒಂದು ಪ್ರೈವೇಟ್ ಕ್ಲಬ್ ಅಕೇಶನಲ್ಸ್ ಅಂತ ಹೇಳಿ ಸುಬ್ರಾಯಕೆರೆ ಗ್ರೌಂಡ್ನಲ್ಲಿ ಬಾಸ್ಕೆಟ್ಬಾಲ್ ಕೋರ್ಟ್ ಮಾಡಿದ್ರು. ಆ ಕೋರ್ಟ್ ಮಾಡಿದ್ರು ಸಹ ಅಲ್ಲಿ ಕ್ರೀಡಾ ಚಟುವಟಿಕೆ ಸ್ವಲ್ಪ ನಡೀತು, ತದನಂತರ ಅಲ್ಲಿ ನಿಂತೋಯ್ತು. ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ಸಿಕ್ಸ್ಟಿ ಸೆವೆನ್ನಲ್ಲಿ ಈಗ ಸುಬ್ರಾಯಕೆರೆಯಲ್ಲಿ ಏನಿದೆ ನ್ಯಾಷನಲ್ ಸ್ಪೋರ್ಟ್ಸ್ ಕ್ಲಬ್ ಅಂತ ಗ್ರೌಂಡು, ಆವಾಗ ಕಾರ್ಪೊರೇಷನ್ನಿಂದ ಅನುಮೋದನೆ ಪಟ್ಕೊಂಡು ಅಲ್ಲಿ ಒಂದು ಮಣ್ಣಿನ ಅಂಕಣವನ್ನು ನಾವು ಅಲ್ಲಿ ತಯಾರು ಮಾಡಿದ್ವಿ.
ಆ ಸಮಯದಲ್ಲಿ ನಾನು ಸಹ ಅಲ್ಲಿ ಒಬ್ಬ ಆಟಗಾರನಾಗಿ ಆ ಕ್ಲಬ್ಬಿನ ಪ್ರತಿನಿಧಿಯಾಗೂ ಕಾರ್ಯನಿರ್ವಹಿಸಿದ್ದೇನೆ. ಇದಲ್ಲದೆ ಏನು ಅಂತ ಹೇಳಿದ್ರೆ, ಮೈಸೂರಿನಲ್ಲಿ ಮೊದಲನೇದಾಗಿ ಮೊಟ್ಟ ಮೊದಲ ಕ್ಲಬ್ ಇದ್ದಿದ್ದು ಅಂತಂದರೆ ಫ್ರೆಂಡ್ಸ್ ಯೂನಿಯನ್ ಕ್ಲಬ್ ಅಂತ ಹೇಳಿ. ಈಗ ಏನು ಮೋತಿಖಾನೆ ಬಿಲ್ಡಿಂಗ್ ಅಂತ ಏನೋ ಹೇಳ್ತಾರೆ, ಆ ಬಿಲ್ಡಿಂಗಲ್ಲಿ ಮೆಂಬರ್ಸ್ಗಳೆಲ್ಲ ಸೇರಿ ಒಂದು ಈ ಬನ್ಮಯ ಸ್ಕೂಲಲ್ಲಿ ನಡೀತಿದ್ದ ಕ್ರೀಡಾ ಚಟುವಟಿಕೆ ಪ್ರೋತ್ಸಾಹ ಮಾಡೋ ಉದ್ದೇಶದಿಂದ ಫ್ರೆಂಚ್ ಯೂನಿಯನ್ ಕ್ಲಬ್ ಅಂತ ಮಾಡಿ ಅಂದ ಕಾಲಲ್ಲೇ ಒಂದು ಪಾರಿತೋಷಕ, ಬೆಳ್ಳಿ ಪಾರಿತೋಷಕವನ್ನು ಇಟ್ಟು ಒಂದು ಟೂರ್ನಮೆಂಟನ್ನು ಸಹ ಮಾಡ್ತಾಯಿದ್ರು. ತದನಂತರ ಏನಾಯಿತು, ಎಲ್ ನರಸಪ್ಪ ಮೆಮೋರಿಯಲ್ ಬಾಸ್ಕೆಟ್ಬಾಲ್ ಟೂರ್ನಮೆಂಟನ್ನು ಇದೇ ಸುಬ್ರಾಯಕೆರೆ ಮೈದಾನದಲ್ಲಿ ಟಿ ಭೋಜರಾಜನ್ ಅವರ ನೇತೃತ್ವದಲ್ಲಿ ನಡೆಸಲಾಯಿತು. ಅದಾದ ನಂತರ ವರ್ಷ ವರ್ಷ ನಾವು ನ ಈ ಆಲ್ ಇಂಡಿಯಾ ಬಾಸ್ಕೆಟ್ಬಾಲ್ ಟೂರ್ನಮೆಂಟನ್ನು ಸುಬ್ರಾಯಕೆರೆ ಮೈದಾನದಲ್ಲಿ ನಡೆಸ್ಕೊಂಡು ಬಂದಿದ್ದೀವಿ. ಇದಲ್ಲದೆ ಮೈಸೂರಿನಲ್ಲಿ ನಾವು ಒಂದು ಇನ್ನೂ ಮಾಡಬೇಕು ಅಂತ ಹೇಳಿದಾಗ ಇದಕ್ಕೆ ಪ್ರೋತ್ಸಾಹ ಮಾಡ್ತಾ ಇದ್ದವರು ಬನ್ಮಯ ಚೌಕದ ಒಬ್ಬರು ವರ್ತಕರಾದ ಬಿ ಕೃಷ್ಣಪ್ಪ ಅಂತ ಹೇಳಿ. ಅದರಿಂದ ನಾವೇನು ಮಾಡಿದ್ವಿ, L Narasappa and B Krishnappa memorial tournament ಅಂತ ಹೇಳಿ ಆಲ್ ಇಂಡಿಯಾ ಬಾಸ್ಕೆಟ್ಬಾಲ್ ಟೂರ್ನಮೆಂಟ ಅಲ್ಲಿ ನಡೆಸ್ತಾ ಇದ್ವಿ. ಹೀಗೆ ನಡೆಸ್ಕೊಂಡ್ಬಂದ ಸಂದರ್ಭದಲ್ಲಿ ನಮಗೆ ಒಂದು ಮನಸ್ಸಲ್ಲಿ ಒಂದು ಇದು ಬಂತು, ಏನು, ಮೈಸೂರಿನಲ್ಲಿ ನ್ಯಾಷನಲ್ ಬಾಸ್ಕೆಟ್ಬಾಲ್ ಚಾಂಪಿಯನ್ಶಿಪ್ ಯಾಕೆ ಮಾಡಬಾರ್ದು ಅಂತ. ಅದನ್ನು ಮಾಡಬೇಕಾದ್ರೆ ಅದಕ್ಕೆ ಪೂರ್ವ ಸಿದ್ಧಿಯಾಗಿ ಒಂದು ಪ್ರೀ ಏಷ್ಯನ್ ಬಾಸ್ಕೆಟ್ಬಾಲ್ ಚಾಂಪಿಯನ್ಶಿಪ್ ಅಂತ ಮಾಡಬೇಕಾಗಿ ಬಂತು. ಅದಕ್ಕೆ ಅನುಮೋದನೆ ಸಿಕ್ಕ ತಕ್ಷಣವೇ ಸುಬ್ರಾಯಕೆರೆಯಲ್ಲಿ ಪ್ರೀ ಏಷ್ಯನ್ ಬಾಸ್ಕೆಟ್ಬಾಲ್ ಚಾಂಪಿಯನ್ಶಿಪ್ನ ನಾವು ಕಂಡಕ್ಟ್ ಮಾಡಿದ್ವಿ. ಈ ಕಂಡಕ್ಟ್ ಮಾಡಿದ ನಂತರ ನೈನ್ಟೀನ್ ಏಯ್ಟಿ ಏಯ್ಟಲ್ಲಿ ನ್ಯಾಷನಲ್ ಬಾಸ್ಕೆಟ್ಬಾಲ್ ರಾಷ್ಟ್ರೀಯ ಮಟ್ಟದ ಬಾಸ್ಕೆಟ್ಬಾಲ್ ಪಂದ್ಯಾವಳಿ ಪುರುಷರು ಮಹಿಳೆಯರಿಗಾಗಿ ಈ ಜೀವರಾಯಕಟ್ಟೆ ಅಂತ ಹೇಳ್ತಾರೆ, ಅದು ಮೆಡಿಕಲ್ ಕಾಲೇಜಿನ ಆಟದ ಮೈದಾನವಾಗಿತ್ತು. ಅಲ್ಲಿ ಪರ್ಮಿಷನ್ ತಗೊಂಡು ನಾವು ಅಲ್ಲಿ ಮೂರು ಸಿಮೆಂಟ್ ಕೋರ್ಟ್ಗಳನ್ನು ಮಾಡಿ ಅಲ್ಲಿ ರಾಷ್ಟ್ರೀಯ ಬಾಸ್ಕೆಟ್ಬಾಲ್ ಪಂದ್ಯಾವಳಿಗಳನ್ನು ನಡೆಸ್ತೀವಿ. ಈ ಪಂದ್ಯಾವಳಿ ನಡೆಸೋಕ್ಕೆ ನಮಗೆ ಪೂರ್ಣ ಸಹಕಾರ ಕೊಟ್ಟು ಈ ಪಂದ್ಯಾವಳಿ ನಡೆಸಲಿಕ್ಕೆ ಪ್ರಮುಖವಾಗಿ ಮುಖ್ಯ ಆಧಾರ ಸ್ತಂಭ ಅಂದರೆ ವಿಂಗ್ ಕಮಾಂಡರ್ ರಘುನಾಥ್ ಅಂತ ಹೇಳಿ. ಅವರು ವಿಕ್ರಾಂತ್ ಟೈಲ್ಸಲ್ಲಿ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಮ್ಯಾನೇಜ್ಮೆಂಟ್ ಅಂತ ಒಂದು ಹುದ್ದತೆ ಹುದ್ದೆಯಲ್ಲಿ ಇದ್ದಂಥವ್ರು. ಅವರು ಸಹಕಾರದಿಂದ ನಾವು ಅತ್ಯುತ್ತಮವಾಗಿ ಈ ರಾಷ್ಟ್ರೀಯ ಪಂದ್ಯಾವಳಿಗಳು ನಡೆಸಿ, ಇದಲ್ಲದೆ ಇನ್ನೊಂದೇನು ಹೇಳ್ತಾ ಅಂದರೆ ಸಾವಿರದ ಒಂಬೈನೂರ ಅರವತ್ತೈದು ಅರವತ್ತಾರಲ್ಲಿ ಅಮೇರಿಕಾದಿಂದ ಒಂದು ಸ್ಪ್ರಿಂಗ್ ಫೀಲ್ಡ್ ಟೀಮ್ ಅಂತ ಒಂದು ಬಂದಿತ್ತು. ಅವರ ಆಟದ ವೈಖರಿಯನ್ನು ನೋಡಿದಾಗ ಅದನ್ನು ಈಗಲೇ ಯುವರಾಜ ಕಾಲೇಜ್ ಮುಂಭಾಗದಲ್ಲಿರುವಂಥ ಪಾರ್ಕಲ್ಲಿದ್ದಂಥ ಬಾಸ್ಕೆಟ್ಬಾಲ್ ಅಂಕಣದಲ್ಲಿ ಇವರು ಜಿಲ್ಲಾ ತಂಡದ ಆಟಗಾರರು ಮತ್ತು ಸ್ಪ್ರಿಂಗ್ ಫೀಲ್ಡ್ ಆಟಗಾರರು ಆಟವನ್ನು ಆಡಿದ್ರು. ಆ ಆಟದಲ್ಲಿ ಸ್ಪ್ರಿಂಗ್ ಫೀಲ್ಡ್ನವರ ಆಟ, ಆ ಕಾರ್ಯವೈಖರಿ ನೋಡಿದಾಗ ನಮಗೆ ಸಖತ್ ಆಶ್ಚರ್ಯ ಆಯ್ತಿತ್ತು. ಆ ಥರ ಬೆಳವಣಿಗೆ ಬಂತು ಮೈಸೂರಿನಲ್ಲಿ. ಜಿಲ್ಲಾ ಬಾಸ್ಕೆಟ್ಬಾಲ್ ಸಂಸ್ಥೆಗೆ ಮೊದಲು ಎಸ್ ಆರ್ ಅಪ್ರಮಯ್ಯ ಅಂತ ಹೇಳಿ ಎನ್ ಐ ಕಾಲೇಜಿನ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಸೆಕ್ಷನ್ನ ಮುಖ್ಯಸ್ಥರಾಗಿದ್ದಂಥವ್ರು ಇದರ ಅಧ್ಯಕ್ಷ ಆಗಿದ್ದರು. ಅದ ನಂತರ Captain Veerarajas, Director of Physical Education, University of ಮೈಸೂರಿನವರಾಗಿದ್ದರು. ತದನಂತರ ಬಿ ಎಲ್ ರಾಮಸ್ವಾಮಿಯವರು ಅಧ್ಯಕ್ಷರಾಗಿದ್ದರು. ಅದರ ನಂತರ ನಾನು ವೈಯಕ್ತಿಕವಾಗಿ ನನ್ನನ್ನು ಸಹ ಜಿಲ್ಲಾ basketball ಸಂಸ್ಥೆಯ ಅಧ್ಯಕ್ಷನಾಗಿ ಮಾಡಿಕೊಂಡಿದ್ದಾರೆ. ಈಗಲೂ ನಾನು ಜಿಲ್ಲಾ basketball ಸಂಸ್ಥೆಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇದಲ್ಲದೆ ಮೈಸೂರಿನಲ್ಲಿ ಎಲ್ಲ ಕಡೆ ಅಂಕಣಗಳಿದ್ದು ಅಲ್ಲೆಲ್ಲ ಈಗ ಕ್ರೀಡಾಪಟುಗಳು ಎಲ್ಲ ಥರದ ತರಬೇತಿಯನ್ನು ಪಡೆದು ಉತ್ಸುಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈಗಾಗಲೇ ಮೈಸೂರಿನಲ್ಲಿ ಸ್ಟೇಟ್ ಚಾಂಪಿಯನ್ಶಿಪ್ಪಲ್ಲಿ ವಿನ್ನರ್ಸ್ ಆಗಿದ್ದಂತನೂ ನಾವು ಕಾಣ್ಬೋದು. ಉದಾಹರಣೆಗೆ ಜೆ ಪಿ ನಗರದಲ್ಲಿ ಒಂದು ಅಂಕಣ ಇದೆ, ಅಲ್ಲಿ ಒಳ್ಳೊಳ್ಳೆ ಪ್ಲೇಯರ್ಸ್ಗಳು ಬರ್ತಾ ಇದ್ದಾರೆ. ಅದೇ ರೀತಿ ವಿಜಯನಗರದಲ್ಲಿದ್ದಾರೆ. ಆಮೇಲೆ ಕನ್ನೇಗೌಡ ಕೊಪ್ಪಳಲ್ಲಿರುವಂಥ ಒಂದು basketball ಅಂಕಣದಲ್ಲಿ ಪ್ಲೇಯರ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನಮ್ಮ ಸಿದ್ಧಾರ್ಥ ಲೇಔಟಲ್ಲಿರೋ ಒಂದು basketball ಅಂಕಣದಲ್ಲೂ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನ್ಯಾಷನಲ್ sports ಕ್ಲಬ್ಬಲ್ಲೂ ಮಾಡ್ತಾ ಇದ್ದಾರೆ. ಮೊದಲಾದರೆ ಒಂದು ನಾಲ್ಕು ವಿಭಾಗದಲ್ಲಿ ಚಾಂಪಿಯನ್ಶಿಪ್ಗಳು ನಡೀತಾ ಇತ್ತು. ಈಗ ವಿವಿಧ ವಯೋಮಿತಿಯಲ್ಲಿ ಕ್ರೀಡಾಪಟುಗಳು ವಿವಿಧ ಟೂರ್ನಮೆಂಟ್ಗಳು ಭಾಗವಹಿಸ್ತಾ ಇದ್ದಾರೆ. ಮೈಸೂರು ಸಹ ಈ ಕ್ರೀಡಾ ಚಟುವಟಿಕೆಗಳನ್ನ ನಾವು ಮುಂದುವರ್ಸ್ಕೊಂಡು ಬಂದು ಎನ್ಕರೇಜ್ ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ನನ್ನ ಕಡೆಗೆ ರಾಜ್ಯವನ್ನು ಪ್ರತಿನಿಧಿಸಿದಲ್ಲಿ ಸತ್ಯನಾರಾಯಣ ರಾಜರ್ಸ್ ಅಂತ ಒಬ್ಬರು, ಶ್ರೀಧರ್ ಅಂತ ಒಬ್ಬರು, ಸುಬೋಧ್ ಅಂತ ಹೇಳಿ ಇನ್ನೊಬ್ಬ, ಹಾಗೆಯೇ ಆಮೇಲೆ ಎ ಸಿ ಪುಷ್ಪ ಅಂತ ಹೇಳಿ ರಾಷ್ಟ್ರೀಯ ತಂಡದಲ್ಲಿ ಭಾಗವಹಿಸಿದ್ರು ಅವರು, ಶ್ರೀದೇವಯ್ಯ ಅಂತ ಒಬ್ರು, ರೇಷ್ಮಾ ಚೆಂಗಪ್ಪ, ಜರೀನಾ, ದೇಜಮ್ಮ, ಇವರೆಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನು ಪ್ರತಿನಿಧಿಸಿದ ಕ್ರೀಡಾಪಟು. basketball ಫೆಡರೇಷನ್ ಅವರು ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ರು. ಅದು ಯಾವುದು ಅಂತ ಹೇಳಿದ್ರೆ ಆಲ್ ಸ್ಟಾರ್ ಅಂತ. ಅದು ಜೂನಿಯರ್ ಲೆವೆಲಲ್ಲೂ ಕೊಡ್ತಾ ಇದ್ರು, ಯಾಕೆಂದರೆ ಯಂಗ್ಸ್ಟರ್ಸ್ಗೆ ಎನ್ಕರೇಜ್ ಮಾಡಬೇಕು ಅಂತ ಹೇಳಿ. ನಮ್ಮ karnataka ದಿಂದ ಯಾರೂ ಬರಲಿಲ್ಲ. ಆದರೆ karnataka basketball ವಿಚಾರದಲ್ಲಿ ಅತ್ಯುತ್ತಮ ಸ್ಥಾನವನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಉಳಿಸ್ಕೊಂಡಿದೆ. ಈಗಲೂ ಒಳ್ಳೆ ಒಳ್ಳೆ ಪರ್ಫಾರ್ಮೆನ್ಸು karnataka ತಂಡಗಳು ಪಡ್ಕೊಂಡು ಬರ್ತಾ ಇದೆ ಅನ್ನೋದು ನನ್ನ ಭಾವನೆ. ಆಗಿನ ಕಾಲದ ಫೆಸಿಲಿಟಿಗೂ ಈಗಿನ ಕಾಲದ ಫೆಸಿಲಿಟಿಗೂ ಅಜಗಜಾಂತರ. ನಾನೇ ಒಬ್ಬ basketball ಕೋಚ್ ಆಗಿ, basketball ಅಫಿಷಿಯಲ್ ಆಗಿ ಅಫಿಷಿಯೇಟಿಂಗ್ ಮಾಡುವಾಗ ಎಲ್ಲೇ ಟೂರ್ನಮೆಂಟ್ ನಡೆದರೂ ಹೋಗಿ ಟೂರ್ನಮೆಂಟಲ್ಲಿ ನಾನು ಅಫಿಷಿಯೇಟಿಂಗ್ ಮಾಡ್ತಾ ಇದ್ದೆ. ಅವಾಗ ಕೊಡ್ತಾ ಇದ್ದ ಅಕಾಮಿಡೇಷನ್ ಏನು ಅಂದರೆ, ಯಾವ್ದಾದ್ರು ಒಂದು ಹೈಬಿನಲ್ಲಿ ಕೊಡೋರು, ಇಲ್ಲ ಒಂದು ಸ್ಕೂಲಲ್ಲಿ ಮಲಗಬೇಕಾಗಿತ್ತು. ನಾವು ಪ್ಲೇಯರ್ಸ್ಗೂ ಅದೇ ರೀತಿ ಇತ್ತು ಆಗ. ತದನಂತರ ಕೆಲವು ಬದಲಾವಣೆ ಅದು ರಾಷ್ಟ್ರೀಯ ಚಾಂಪಿಯನ್ಶಿಪ್ಗಳಲ್ಲೂ ಸಹ ಯಾವ್ದಾದ್ರು ಒಂದು ಸ್ಕೂಲಲ್ಲಿ ಅಕಾಮಿಡೇಷನ್ ಕೊಡ್ತಾ ಇದ್ರು. ಆಗ ಈ basketball ರೈಟ್ ಟೂರ್ನಮೆಂಟ್ ಮಾಡಿದಾಗಲೂ ಸಹ ನಾವು ಅವ್ರಿಗೆ ಊಟೋಪಚಾರದ ವ್ಯವಸ್ಥೆ ಮಾಡ್ತಾ ಇದ್ವಿ. ಸಾಮಾನ್ಯವಾಗಿ ಸ್ಕೂಲ್ಗಳಲ್ಲೇ ಅವರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ವಿ. ಆದರೆ ಈಗಿನ ಕಾಲಘಟ್ಟದಲ್ಲಿ ಎಲ್ಲ ಪ್ಲೇಯರ್ಸ್ಗೂ ಅತ್ಯುತ್ತಮವಾದ ಸೇವೆಗಳು ಸಿಗ್ತಾ ಇದೆ. ಪ್ರತಿ ಪ್ಲೇಯರ್ಗೂ ಹೋಟ್ಲಲ್ಲಿ ಅಕಾಮಿಡೇಷನ್ ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ.
ಟ್ರಾನ್ಸ್ಪೋರ್ಟೇಷನ್ ಆಗಲೂ ಇತ್ತು ಟ್ರಾನ್ಸ್ಪೋರ್ಟೇಷನ್, ಈಗ ಇನ್ನೂ ಅತ್ಯುತ್ತಮವಾದ ಟ್ರಾನ್ಸ್ಪೋರ್ಟೇಷನ್ ಕೊಡ್ತಾ ಇದ್ದಾರೆ. ಊಟೋಪಚಾರದ ವಸತಿಯನ್ನು ಯಾರು ಆರ್ಗನೈಸ್ ಮಾಡ್ತಾರೆ ಅವರೇ ಕೊಡ್ತಾ ಇದ್ದಾರೆ. ಎನ್ ಐ ಕಾಲೇಜಲ್ಲಿ ರಾಜ್ಗೋಪಾಲ್ ಅಂತ ಹೇಳಿ ಒಬ್ಬರು basketball ಪ್ಲೇಯರ್ ಇದ್ರು. ಅವರ ಆಟ ನೋಡಿದೇನೆ ಅವ್ರಿಗೆ ಎನ್ ಐ ಕಾಲೇಜಲ್ಲಿ ಅಡ್ಮಿಷನ್ ಕೊಡಿಸಂತ ಅಪ್ರಮಯ್ಯನವರು, ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟ್ ಹೆಡ್ ಆಗಿದ್ದವರು, ಅವ್ರಿಗೆ ಉತ್ತೇಜನ ಕೊಟ್ಟರು. ಆ ಸಮಯದಲ್ಲಿ ಅವರು ಭಾರತವನ್ನ ಪ್ರತಿನಿಧಿಸಿದರು, ಕೆ ರಾಜ್ಗೋಪಾಲ್ ಅಂತ ಹೇಳಿ ಮೈಸೂರಿಂದ. ಅಲ್ಲಿ ನಾವು ಅವಾಗ ಕಂಡಕ್ಟ್ ಮಾಡ್ತಾ ಇದ್ದಿದ್ದು ಕಾಲೇಜು ಮಟ್ಟದಲ್ಲಿ ಮಾಡ್ತಾ ಇದ್ವಿ. ಆಗ ಲೆಕ್ಕ ಮಾಡೋದ್ರೆ ನಾವು Mysuru medical college, N I E ಸಾಮಾನ್ಯವಾಗಿ, ಆಮೇಲೆ ಜೆ ಸಿ, ಇವು ಮೂರು ಇದರಲ್ಲಿ ಭಾಳ ಪೈಪೋಟಿಯಾಗಿ ಮ್ಯಾಚ್ಗಳು ನಡೀತಾ ಇತ್ತು. ಆ ಮ್ಯಾಚ್ಗಳಲ್ಲಿ ಯಾರು ಗೆಲ್ತಾರೆ ಏನು ಅನ್ನೋದು ಇದಾಗ್ತಿರ್ಲಿಲ್ಲ. ಭಾಳ ವಿಜೃಂಭಣೆಯಿಂದ ನಡೀತಾ ಇತ್ತು. ಭಾಳ ಜನ ಸೇರ್ತಾ ಇದ್ರು ಈ ಮ್ಯಾಚ್ಗಳನ್ನ ನೋಡಲಿಕ್ಕೆ, ಭಾಳ ಆನಂದಮಯ ಆಗ್ತಿತ್ತು. ಅವತ್ತಿನ ದಿವಸ ಪ್ಲೇಯರ್ಸ್ಗಳಿಗೆ ಪಕ್ಕ ಡಿಟರ್ಮಿನೆಂಟ್ ಮೈಂಡು, ಆಟ ಆಡಬೇಕು, ಗೆಲ್ಲಬೇಕು ಅನ್ನೋ ಛಲ ಭಾಳ ಇತ್ತು. ಆಗ ಟ್ರೈನಿಂಗ್ ಸೆಷನ್ ಅಂತ ಹೇಳಿದ್ರೆ ಆವಾಗ ಯಾರು ಕ್ವಾಲಿಫೈಡ್ ಕೋಚಸ್ ಅಂತ ಇರಲಿಲ್ಲ. ಅದ ನಂತರ ಏನಾಯಿತು ಅಂದರೆ ಮೈಸೂರಿನಿಂದ ಕ್ವಾಲಿಫೈಡ್ ಕೋಚ್ ಅಂತ ಹೇಳಿಸ್ಕೊಂಡವರು ಎನ್ ಕೃಷ್ಣಪ್ಪ ಅಂತ ಹೇಳಿ basketball ಕೋಚ್ ಆಗಿದ್ದು ರಿಟೈರ್ ಆಗಿದ್ದಾರೆ ಅವರು. Sports ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಸರ್ವಿಸ್ ಮಾಡಿದ್ದವರು. ಅದ ನಂತರ ನಂಜುಂಡಯ್ಯ ಅಂತ ಹೇಳಿ, ತದನಂತರ ನಾನು ನಾನು ಮೂರನೇವನು ಮೈಸೂರಿನಲ್ಲಿ. ಅದ ತದನಂತರ ಬೇರೆಯವರು ಎಲ್ ಎಸ್ ಪ್ರಭಾಕರ್ ಅಂತ ಒಬ್ಬರು ತರಬೇತದಾರರಾದರು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ವುಮೆನ್ಸ್ಗೋಸ್ಕರ ಕ್ರೀಡಾ ಹಾಸ್ಟೆಲ್ ಶುರುವಾಯಿತು. ಆ ಕ್ರೀಡಾ ಹಾಸ್ಟೆಲಿಂದ ಭಾಳ ಕ್ರೀಡಾಪಟುಗಳು ಉನ್ನತ ಮಟ್ಟಕ್ಕೆ ಬಂದಿದ್ದಾರೆ, ಭಾರತವನ್ನು ಸಹ ಪ್ರತಿನಿಧಿಸಿದ್ದಾರೆ. ನಮ್ಮದೇ ಒಂದು ತಂಡವನ್ನು ಮಾಡಿಕೊಂಡಿದ್ವಿ ಬೋಧರಾಜನ್ ನೇತೃತ್ವದಲ್ಲಿ. ನಾವು ಸಂತೆಪೇಟೆಗೆ ಹೋಗಿ ದೇಣಿಗೆಯನ್ನು ಕೇಳ್ತಾ ಇದ್ವಿ. ಸಂತೆಪೇಟೆಯಲ್ಲಿರೋ ವರ್ತಕರು ಯಾರೂ ಇಲ್ಲ ಅಂತ ಹೇಳ್ತಾ ಇರಲಿಲ್ಲ, ಅವರು ಸಹಾಯ ಮಾಡಿದ್ದಾರೆ. ಇದ್ರ ಜೊತೆಗೆ ಮಂಗಳೂರು ಗಣೇಶ ಬೀಡಿ ಅವತ್ತಿನ ದಿವಸನೂ ಸಹ ಧನ ಸಹಾಯ ಕೊಟ್ಟಿದ್ದಾರೆ. ಆಮೇಲೆ ಎಫ್ ಕೆ ಇರಾನಿಯವರು ಜಾವಾ ಫ್ಯಾಕ್ಟ್ರಿ, ಇವರು ಸಹ ಧನ ಸಹಾಯ ನೀಡಿ ನಮಗೆಲ್ಲ ಪ್ರೋತ್ಸಾಹ ಮಾಡಿದ್ದಾರೆ. ಆ ಸಮಯದಲ್ಲಿ ನಾವು ಭಾಳ ಕಷ್ಟ ಬಿದ್ದು ಟೂರ್ನಮೆಂಟ್ಗಳು ಮಾಡ್ತಾ ಇದ್ವಿ. ಮೈಸೂರು ಬಾಸ್ಕೆಟ್ಬಾಲ್ನಲ್ಲಿ ಒಂದು ಪ್ರಾಮುಖ್ಯವಾದ ಸ್ಥಾನವನ್ನು ಭಾರತ ಭೂಪಟದಲ್ಲಿ ಪಡೀತು ಅಂತ ಹೇಳಲಿಕ್ಕೆ ತಪ್ಪಾಗಲಾರದು. ಸುಬ್ರಾಯಕೆರೆಯಲ್ಲಿ ಮಾಡ್ತಾ ಇದ್ದಿದ್ದರಿಂದ ಜನಜಂಗುಳಿ ಭಾಳ ಇರ್ತಿತ್ತು, ಭಾಳ ಪ್ರೋತ್ಸಾಹ ಮಾಡ್ತಾ ಇದ್ರು. ಅಲ್ಲಿ ಟೂರ್ನಮೆಂಟ್ ಆಗೋದ್ರೆ ನೋಡೋದಕ್ಕೆ ಒಂದು ಖುಷಿ. ಆವತ್ತಿನ ಕಾಲದಲ್ಲಿ ಫ್ಲಡ್ ಲೈಟ್ ಅಂತ ಮಾಡ್ತಾ ಇದ್ವಿ ನಾವು, ಹೊರಲು ಬೆಳಕು ಅಂತ ಹೇಳಿ ಮಾಡ್ತಾ ಇದ್ವಿ. ಅವಾಗೆಲ್ಲ ಹ್ಯಾಂಗಿಂಗ್ ಲೈಟ್ಗಳು ಹಾಕಿ ಮಾಡ್ತಾ ಇದ್ವಿ. ಟೆಕ್ನಾಲಜಿ ಭಾಳ ಇಂಪ್ರೂವ್ ಆಗಿದೆ ಈಗ, ಮೊದಲ ಥರ ಇದಾಗಿಲ್ಲ. ಈಗ ಸಿಂಥೆಟಿಕ್ ಸರ್ಫೇಸ್ ಬಂದ್ಬಿಟ್ಟಿದೆ, ಈಗ ನಮಗೆ ವುಡನ್ ಫ್ಲೋರಿಂಗ್ ಬಂದಿದೆ.
ಮೊದಲು ಇರಲಿಲ್ಲ ಅದು. ಮೊದಲು ಆಡ್ತಾ ಇದ್ದೆ ಮಡ್ ಕೋರ್ಟಲ್ಲಿ. ಮಡ್ ಕೋರ್ಟ್ ಇದ್ದಿದ್ದನ್ನ ಬಿಟಿಮಿನ್ ಕೋರ್ಟ್ ಮಾಡ್ಕೊಂಡ್ವಿ. ಬಿಟಿಮಿನ್ ಕೋರ್ಟ್ ಅಂತಂದ್ರೆ ಈಗ ರಸ್ತೆ ಏನಿದೆ ಅದೇ ರೀತಿ ಅದು basketball ಕೋರ್ಟ್ ಆಗಿತ್ತು. ತದನಂತರ ಕಾಂಕ್ರೀಟ್ ಮಾಡಿದ್ವಿ. ಈಗ ಕಾಂಕ್ರೀಟ್ ಹೋಗಿ ಸ್ವಲ್ಪ ಅದರಲ್ಲಿ ಸ್ವಲ್ಪ ಮಾಡಿಫಿಕೇಶನ್ ಮಾಡ್ಕೊಂಡಿದ್ದೀವಿ. ಜೊತೆಗೆ ಸಿಂಥೆಟಿಕ್ ಸರ್ಫೇಸಿಗೆ ಹಾಕುವಂಥ ಸಂದರ್ಭನೂ ಬಂದಿದೆ. ಮೊದಲು ಸೀ ಥ್ರೂ ಬೋರ್ಡ್ ಇರಲಿಲ್ಲ, ವುಡನ್ ಬೋರ್ಡ್ ಇರ್ತಿತ್ತು. ಈಗ ಸೀ ಥ್ರೂ ಬೋರ್ಡ್ ಇದೆ. ಡಂಕ್ ಮಾಡೋದಕ್ಕೆ ಆಗಲಿ ಇನ್ನೊಂದಕ್ಕೆ ಆಗಲಿ ಯಾವ ಥರನೂ ತೊಂದರೆ ಇಲ್ಲ. ಆಗ ಆಟದ ಮೈದಾನ ಅಂತ ಹೇಳಿದ್ರೆ ಮೈಸೂರು ವಿಶ್ವವಿದ್ಯಾಲಯದ ಆಟದ ಮೈದಾನ, ಇವಾಗ ಯುವರಾಜ ಕಾಲೇಜ್ ಏನಿದೆ ಅದರಲ್ಲಿ ಒಂದು basketball ಕೋರ್ಟ್ ಇತ್ತು. ಆಮೇಲೆ ಅದು ಎದುರುಗಡೆ ಇರೋ ಜಾಗದಲ್ಲಿ ಎರಡು basketball ಕೋರ್ಟ್ ಇತ್ತು. ಈಗಲೂ ಅದನ್ನೇ ಎರಡು basketball court cement court ಮಾಡಿ ಇಟ್ಟಿದ್ದಾರೆ. ಅದಲ್ಲದೆ ಜೆ ಸಿ ನಲ್ಲಿ ಒಂದು basketball ಕೋರ್ಟ್ ಇತ್ತು. ಇದೆಲ್ಲ ಮಡ್ ಕೋರ್ಟು. ಕ್ರಮೇಣ ಅವೆಲ್ಲ ಬದಲಾವಣೆ ಆಗಿದೆ. ಅದೇ J K ground national basketball championship ಮಾಡೋ ಸಂದರ್ಭದಲ್ಲಿ ನಾವು ಮೂರು ಹೊಸದಾಗಿ ಮಾಡಿದಂಥ basketball ಕೋರ್ಟ್. ಆ ಮೂರು basketball ಕೋರ್ಟು ಈಗಲೂ ಯುಟಿಲೈಸ್ ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ ನನಗೆ. ಈಗ ಒಂದು ಕಿವಿ ಮಾತು ನಾ ಯಂಗ್ಸ್ಟರ್ಸ್ಗೆ ಹೇಳೋದು ಏನು ಅಂತ ಹೇಳಿದ್ರೆ, ಈಗ ಟೆಕ್ನಾಲಜಿ ಯಾವ ಥರ ಬಂದ್ಬಿಟ್ಟಿದೆ ಅಂದರೆ ಎನ್ ಬಿ ಎ ಮ್ಯಾಚ್ಗಳೆಲ್ಲ ನೋಡೋದಕ್ಕೆ ದೂರದರ್ಶನ ಮತ್ತು ಎನ್ ಬಿ ಎ ಮ್ಯಾಚ್ಗಳು ನಡೆಯುವಂಥದ್ದು ಪ್ರಸಾರ ಆಗ್ತಾ ಇರೋದ್ರಿಂದ ಈ ಟಿ ವಿನಲ್ಲಿ ನೋಡಿ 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 ಈಗ ಸ್ವಲ್ಪ ಡ್ಯಾಶಿಂಗ್ ಎಬಿಲಿಟಿ ಪ್ಲೇಯರ್ಸಲ್ಲಿ ಬಂದಿದೆ. ಬಟ್ ನಾನು ಹೇಳೋದೇನು ಅಂದರೆ ಇವರಿಗೆ ಫಿಟ್ನೆಸ್ಸಲ್ಲಿ ಸ್ವಲ್ಪ ಇಂಪ್ರೂವ್ ಆಗಬೇಕು, ಫಿಟ್ನೆಸ್ ಬೇಕು. ಫಿಟ್ನೆಸ್ ಬೇಕು ಅಂತ ಹೇಳಿದ್ರೆ ಸತತ ಪ್ರಯತ್ನ ಮಾಡಬೇಕು. ಈ ಪ್ರಯತ್ನ ಮಾಡೋದಕ್ಕೆ ಏನಾಗಿದೆ ಅಂದರೆ education is acting as an hindrance. ಯಾತಕ್ಕೆ ಅಂತ ಹೇಳಿದ್ರೆ ಮಕ್ಕಳು ಒಳ್ಳೆ education ಕೊಡೋಣ ಅನ್ನೋ ಉದ್ದೇಶದಲ್ಲಿ, ಅವರು ಒಳ್ಳೆ ಪರ್ಸೆಂಟೇಜ್ ತೆಗಿಬೇಕು ಅನ್ನೋ ಉದ್ದೇಶದಲ್ಲಿ ತಂದೆ ತಾಯಿಗಳು, ಪೋಷಕರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೊಂದು ಇಂಪ್ರೂವ್ ಮಾಡಿಕೊಂಡ್ರೆ ನಾವು ಇನ್ನೂ ಸಾಧನೆ ಮಾಡೋದಕ್ಕೆ ಸಾಧ್ಯತೆ ಇದೆ ಅಂತ ನನ್ನ ಭಾವನೆ. ಪ್ಲೇಯರ್ಸು ಮೇಲ್ಮಟ್ಟಕ್ಕೆ ಹೋಗಬೇಕು ಅನ್ನೋ ಉದ್ದೇಶದಿಂದಲೇ ನಾವು ಟೂರ್ನಮೆಂಟ್ಗಳನ್ನ ಮಾಡ್ತಾ ಇದ್ದೀವಿ, ಡಿಸ್ಟ್ರಿಕ್ಟ್ ಟೀಮ್ಗಳು ಕಳಿಸ್ತಾ ಇದ್ದೀವಿ ಸ್ಟೇಟ್ ಚಾಂಪಿಯನ್ಶಿಪ್ಗೆ. ಈಗಲೂ ಸಹ ಅಲ್ಲಿ ಇಬ್ಬರು ಮೂರು ಜನ ಹುಡುಗರುಗಳು ಹುಡುಗಿರುಗಳು ಆಯ್ಕೆ ಆಗ್ತಾ ಇದ್ದಾರೆ. ನಮಗೆ ಕ್ರೀಡಾ ಸಂಸ್ಥೆ ಮೈಸೂರಿನಲ್ಲಿ ಈಗಲೂ ಇದೆ. ಸರ್ಕಾರದ ಸೌಲಭ್ಯ ಅಂತ ಹೇಳಿದ್ರೆ ಸರ್ಕಾರದ ಸೌಲಭ್ಯ ಸಿಗ್ತಾ ಇರೋದು ರಾಜ್ಯ ಅಸೋಸಿಯೇಷನ್ಗೆ ಮಾತ್ರ, ರಾಜ್ಯ ಸಂಸ್ಥೆಗೆ ಮಾತ್ರ. ಟೀಮ್ಗಳು ಕಳ್ಸೋದಕ್ಕೆ ಮಾಡೋದಕ್ಕೆ ಪ್ರತಿಯೊಂದು ಪ್ರಯಾಣ ವೆಚ್ಚ, ಅವ್ರಿಗೆ ಕೊಡಬೇಕಾದ ದಿನಭತ್ಯ ಅದನ್ನೆಲ್ಲ ಸರ್ಕಾರದ ವತಿಯಿಂದ ಕೊಡ್ತಾ ಇದ್ದಾರೆ. ಬಟ್ ಜಿಲ್ಲಾ ಮಟ್ಟಕ್ಕೆ ಆ ಥರದ ಸಹಕಾರ ಏನೂ ಸಿಗ್ತಾ ಇಲ್ಲ. ಸಿಕ್ಕಿದ್ರೆ ಭಾಳ ಅನುಕೂಲ, ಜಿಲ್ಲಾ ಮಟ್ಟದಲ್ಲಿ ಕ್ರೀಡೆ ಪ್ರೋತ್ಸಾಹಕ್ಕೆ ಅನುಕೂಲ ಆಗುತ್ತೆ. ನಾನು ಹೇಳೋದು ಇಷ್ಟೇನೆ, ಪೇರೆಂಟ್ಸ್ಗಳು ಸಹ ಮಕ್ಕಳನ್ನ ಈ ಕ್ರೀಡಾ ಚಟುವಟಿಕೆಗಳಲ್ಲಿ, basketball ಒಂದೇ ಅಂತ ಹೇಳಲ್ಲ, ದೃಢಕಾಯರಾಗಿ ಅವ್ರು ಇರಲಿಕ್ಕೆ ಕ್ರೀಡೆದಲ್ಲಿ ಅವ್ರು ತೊಡಗಿಸ್ಕೊಳ್ಳೋದು ಸೂಕ್ತ. Education ಜೊತೆಗೆ ಇದರಲ್ಲೂ ಸ್ವಲ್ಪ ತೊಡಗಿಸ್ಕೊಳ್ಳೋದಕ್ಕೆ ಪೋಷಕರು ಪ್ರಯತ್ನ ಮಾಡಿದ್ರೆ ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ.